ಓಕೆ. ಅಮ್ಮನಿಲ್ಲದ ಮನೆಗೆ ಆ, ಹೆಚ್ಚಾಗಿ ಆ ಜೆ ಪಿ ನಗರದ ಮನೆಗೆ ಸರ್ ಹೋಗೋದಿಲ್ಲ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಿಲ್ಲ ಅನ್ನೋದು ಒಂದು ಚರ್ಚೆ. ಆ, ಅವರಿಗೆ ಹೋದ್ರೆ ಅಮ್ಮ ಕಾ ನೆನಪಾಗುತ್ತೆ ಅಂತ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ ಮನೆಗೆ ಹೋಗೋಕೆ ಅಂತ ಕೇಳ್ಪಟ್ವಿ, ನಿಜಾನ ಅದು ಅಂತ ಹೇಳಿ?
ಅಣ್ಣ ಯಾವಾಗಲೂ ಮನೇಲೇ ಇರ್ತಾರೆ. ಜೆ ಪಿ ನಗರಲ್ಲಿ ಇದ್ದ ಅಂದರೆ ಅಲ್ಲೇ ಮನೇಲೇ ಇರ್ತಾರೆ.
ಹಾ ಹಾ
ಅಂದರೆ ನಾರ್ಮಲಾಗೆ ಕೆಳಗಡೆ ಹೋಗಲ್ಲ ಅಷ್ಟೇ, ಬಟ್ ಅಣ್ಣ ಟೆರೆಸ್ ಮೇಲೆ ಇರ್ತಾರೆ.
ಹಾ ಹಾ
ಅದು ಆ್ಯಕ್ಚುಲಿ ಕಷ್ಟ ಮೇಡಮ್, ಆ ಮನಸ್ಸಿಂದ ಹೋಗೋದು ಇಲ್ಲ ಮೈಂಡಿಂದ ಹೋಗೋದು ಕಷ್ಟ.
ಹ್ಮ್ ಹ್ಮ್ ಹ್ಮ್
ಅದು ಅಮ್ಮ ಪ್ರೀತಿನೇ ಬೇರೆ ಅಲ್ವಾ ಅದು.
ಹೌದು.
ಸೊ ಅದು ಕಾಡ್ತಾ ಇರುತ್ತೆ ಯಾವಾಗಲೂ. ಇವಾಗಲೂ ಅಷ್ಟೇ ಆ ಸಿಚುವೇಶನಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ ಅಣ್ಣಗೆ, ಅದು ನೆನಪು ಕಾಡ್ತಾ ಇರುತ್ತೆ.
ಹಾ ಹ್ಮ್
ಬಟ್ ಏನಂದರೆ ಕೆಳಗಡೆ ಮನೆ ಇದೆಯಲ್ಲ ಅಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಅಷ್ಟೇ ಹೋಗೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಹೋದಾಗೆಲ್ಲ ಆಶೀರ್ವಾದ ಅದು ಇದು ತೊಗೊಂಡು ಬರ್ತಾ ಇರ್ತಾರೆ ಅಷ್ಟೇ.
ಹ್ಮ್ ಸೂಪರ್. ಮ್ಯಾಕ್ಸ್ ಮೂವಿಲಿ ನಿಮ್ಮ ಡೆಬ್ಯೂ ಏನ್ ನೆನಪು ಉಳಿಯಲ್ಲಿ ಯಾವತ್ತೂ ಕೂಡ ಮ್ಯಾಕ್ಸ್ ಅಂತ ಬಂದಾಗ ನೆನಪಿನಲ್ಲಿ ಉಳಿಯುವಂತ ವಿಚಾರ ಏನಾದ್ರು ಇದೆಯಾ, ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ? ಯಾವತ್ತೂ ಕೂಡ ಆ ಅಂಶ ನನ್ನ ತಲೆಯಿಂದ ಹೋಗೋದೇ ಇಲ್ಲ ಗುರು ಅನ್ನೋ ತರ ಇದ್ರೆ.
ನಾನು ಫುಲ್ ಆ ಜರ್ನಿನೇ ಒಂಥರ ಮೆಮೊರಿ ಮ್ಯಾಮ್, ಅದು ಹೋಗೋದೇ ಇಲ್ಲ ತಲೆಯಿಂದ.
ಹ್ಮ್
ಯಾಕಂದರೆ ಫಸ್ಟ್ ಡೆಬ್ಯೂ ಮೂವಿ ನಂದು.
ಹ್ಮ್
ನಾನು ಅಣ್ಣ ಟೂ ಇಯರ್ಸ್ ಇದ್ದೀವಿ ಅಲ್ಲೇ, two one and half year two years ಇದ್ದೀವಿ ಮಹಾಬಲಿಪುರಮಲ್ಲಿ.
hmm ಹ್ಮ್
ಅಲ್ಲಿದ್ದಿದ್ದು ಅಷ್ಟು ದಿನಾನೂ ಮೆಮೊರೀಸೇ ನನಗೆ.
ಫುಲ್ ಕಂಪ್ಲೀಟ್.
ಅದರಲ್ಲಿ ಈ ಮೆಮೊರಿ ಆ ಮೆಮೊರಿ ಅಂತ ಏನಿಲ್ಲ, ಅಲ್ಲಿ ಆ ಜರ್ನಿನೇ ಒಂಥರ ಮೆಮೊರೇಬಲ್.
ಹ್ಮ್ ಓಕೆ.
ನಾನು ಹೇಳಿದ್ನಲ್ಲ, debut movie, blockbuster movie, ಎಲ್ಲ ಮೆಮೊರೀಸೇ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಅಷ್ಟೇ, ಆರ್ಟಿಸ್ಟ್ಗಳಾಗಲಿ ಆಮೇಲೆ ಅಲ್ಲಿ ಟೆಕ್ನಿಷಿಯನ್ಸ್ ಆಗಲಿ ಎಲ್ಲರೂ ಅಷ್ಟೇ.
ಹ್ಮ್
ನಾನು ಅಣ್ಣ ಜೊತೆ ಇದ್ದೀನಿ ಅಂದ್ಬಿಟ್ಟು ಒಂಥರ ಜಾಸ್ತಿನೇ ರೆಸ್ಪೆಕ್ಟ್ ಮಾಡೋರು, ಗೌರವ ಕೊಡೋರು, ಅದೆಲ್ಲ ಇಷ್ಟ ನಂಗೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಓಕೆ.
ನಾವು ಅಷ್ಟೇ ಯಾವತ್ತೂ ಅಷ್ಟೇ ಯಾರಿಗೂ ಅಷ್ಟೇ ಭೇದ ಭಾವ ಅದು ಇದು ಏನೋ ಮಾಡಲ್ಲ. ಅವರಿಂದ ಕಲ್ತಿರೋದು, ಅಣ್ಣಯಿಂದ ಕಲ್ತಿರೋದು ಇದೆಲ್ಲ.
ಹ್ಮ್
ಎಲ್ರಿಗೂ ಅಷ್ಟೇ ಈಕ್ವಲ್ ಆಗೇ ನೋಡ್ತಾರೆ ಅಣ್ಣ.
ಹ್ಮ್
ಟೆಕ್ನಿಷಿಯನ್ ಆಗಲಿ ಆರ್ಟಿಸ್ಟ್ ಆಗಲಿ, ಅದೊಂದು ಕಂಫರ್ಟ್ ಫೀಲ್ ಮಾಡಿಸ್ತಾರಲ್ಲ ಎಲ್ಲ ಆರ್ಟಿಸ್ಟ್ಗೂ ಕರೆದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಭಯ ಇರುತ್ತೆ ಆರ್ಟಿಸ್ಟ್ಗಳಿಗೆ, ಅಣ್ಣ ಜೊತೆ ಹೆಂಗೆ ಆ್ಯಕ್ಟ್ ಮಾಡೋದು ಅದು ಇದು ಅಂತ. ಅವರೆಲ್ಲ ಕಂಫರ್ಟ್ ಮಾಡ್ತಾರೆ ಅಣ್ಣ ಎಲ್ಲರೂ.
ಹ್ಮ್
ಅದು ಆಮೇಲೆ ಈ ಜರ್ನಿನೇ ಮರೆಯೋಕ್ಕಾಗಲ್ಲ ಆ್ಯಕ್ಚುಲಿ ಮ್ಯಾಕ್ಸ್. ಇವತ್ತುವರೆಗೂ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಇವಾಗಲೂ ಅಷ್ಟೇ ನಿಮ್ಮ ಇಂಟರ್ವ್ಯೂನೇ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು.
ಸೂಪರ್. ಏ ಸೂಪರ್ ಸೂಪರ್
ಇದಕ್ಕಿಂತ ಖುಷಿ ಏನು ಬೇಕು ಮ್ಯಾಮ್?
ಸೂಪರ್. ಕಿಚ್ಚ ಸರ್ ಒಳ್ಳೊಳ್ಳೆ ಅಡುಗೆ ಮಾಡ್ತಾರೆ, ನಿಮ್ಗೆ ಯಾವ್ದು ಇಷ್ಟ ಅವ್ರು ಮಾಡೋ ಅಡುಗೆ ಅಂತ?
ಅವ್ರು ಏನು ಮಾಡಿದ್ರು ಇಷ್ಟ ನನಗೆ.
ಹ್ಮ್
ಮೊನ್ನೆ ತಾನೇ ಒಂದು ಇದು ಮಾಡಿಕೊಟ್ರು, ತೋರಿಸ್ಲಾ?
ಹಾ ತೋರಿಸಿ.
ಅವ ಅವಕ್ಯಾಡೋ ಬ್ರೆಡ್ ಟೋಸ್ಟ್ ಮಾಡಿದರು
ಏನ್? ಹಾ, ಬಟ್ ಅವ್ರು ಫುಡ್ ಎಲ್ಲ ತಿನ್ನೋದು ಕಡಿಮೆ ಅಂತ ಕಾಣಿಸುತ್ತಲ್ಲ ಫುಡ್ ಬಗ್ಗೆ? ಫುಡ್ ಎಲ್ಲ.
ಅಣ್ಣ. ಇನ್ನೊಂದು ಸ್ಪೆಷಾಲಿಟಿ ಏನು ಗೊತ್ತಾ, ಅವ್ರು ನಮಗೆಲ್ಲ ಅಡುಗೆ ಮಾಡ್ತಾರೆ ಗೊತ್ತಾ, ಅವ್ರು ಟೇಸ್ಟ್ ಮಾಡಲ್ಲ, ನಮಗೆ ಕೊಡ್ತಾರೆ ಟೇಸ್ಟ್ ಮಾಡೋಕ್ಕೆ.
ಹಾ ಹಾ ಮತ್ತೆ ಹಾ
ಎಷ್ಟು ಡಿಲಿಷಿಯಸ್ ಆಗಿರುತ್ತೆ ಗೊತ್ತಾ. ನನ್ನ ನಾನು ಯಾವತ್ತೂ ಅಷ್ಟೇ ಮಟನ್ ಬಿರಿಯಾನಿನೇ ಕೇಳೋದು ಮಾಡೋಕ್ಕೆ.
ಹಾ ಹಾ ಹಾ
ಎಷ್ಟು ಸಖತ್ತಾಗಿ ಮಾಡ್ತಾರೆ ಅಂದರೆ, I am shock he doesn't even taste the food.
ಹಾ ಹಾ ಅವ್ರು ಕಂಪ್ಲೀಟ್ ಲೈಟ್ ಫುಡ್ ಅಲ್ಲ?
ನಮಗೆ ಟೇಸ್ಟ್ ಮಾಡೋಕ್ಕೆ ಅವ ಫುಲ್ ಡಯಟು, ಬಟ್ ತಿಂತಾರೆ, ಎಲ್ಲ ತಿಂತಾರೆ, ಬಟ್ ಕರಗಿಸ್ತಾರೆ.
ಹ್ಮ್ ಕರಗಿಸ್ತಾರೆ.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.